ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ತಾ ಇರ್ಬೋದು ಟೊಮೊಟೊ ಬೆಳೆ ಬಗ್ಗೆ ಇರುತ್ತೆ. ಟೊಮೊಟೊ ಬೆಳೆ ಅಂತ ಹೇಳಿದ್ರೆ ಈಗ ಈಗಾಗಲೇ ನಿಮಗೆ ಒಂದು ಚಾಂಪ್ ತರ್ಟಿ ತ್ರೀ ಒಂದು ವೆರೈಟಿ ಬಗ್ಗೆ ಎರಡು ವಿಡಿಯೋ ಅಂತ ಕೊಟ್ಟಿರ್ತೀನಿ. ಒಂದು ವಿಡಿಯೋದಲ್ಲಿ ಬಂದು ನೀವು ಗಮನಿಸಿರ್ಬೋದು, ಏಳು ಅಡಿ ಎಂಟು ಅಡಿವರೆಗೂ ಗಿಡ ಬೆಳೆಸಿರೋದು ಉಂಟು. ಸೊ ಅದರಲ್ಲಿ ಬಂದು ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲಿ ಸ್ವಲ್ಪ ರೈತರೆಲ್ಲ ಹೇಳೋದೇನಂತ ಹೇಳಿದ್ರೆ ಫ್ರೂಟ್ ಸೆಟ್ಟಿಂಗ್ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಸೊ ಕೆಲವೊಂದು ತೋಟಗಳಲ್ಲಿ ಬಂದು ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಗಿಡದ ಬೆಳವಣಿಗೆ ಬಂದು ಸ್ವಲ್ಪ ಕಡಿಮೆ ಇದ್ರೂ ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಂದರೆ ನಾವು ಯೋಚನೆ ಮಾಡಬೇಕಲ್ಲ, ಯಾವುದು ಫ್ರೂಟ್ ಸೆಟ್ಟಿಂಗ್ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಬೆಳೆ ಬೆಳೆದಿದ್ದಾದ್ಮೇಲೆ ನಮಗೆ ಇಳುವರಿ ಅನ್ನೋದಿಲ್ಲ ಅಂತ ಹೇಳಿದ್ರೆ ಒಂದು ಹೊಡೆತ ಬೀಳುತ್ತಲ್ವಾ. ಆ ಕಾರಣಕ್ಕೆ ಒಂದು ವಿಭಿನ್ನವಾದ ರೈತರುಗಳನ್ನ ನಾವು ಪರಿಚಯ ಮಾಡಿಕೊಂಡು ಸೊ ಯಾವ ರೀತಿ ಇದೆ ಬೆಳೆನ ಎಲ್ಲ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು. ಸೊ ಚಾಂಪ್ ತರ್ಟಿ ತ್ರೀದಲ್ಲಿ ಈಗ ಬಂದು ನೋಡ್ತಿರ್ಬೋದು, ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಇಲ್ಲಿ ಗಮನಿಸಿ. ಸೊ ಗಿಡ ಬೆಳವಣಿಗೆ ಜಾಸ್ತಿ ಹೆವಿ ಆಗಿರೋ ಗಿಡಗಳಲ್ಲಿ ಫ್ರೂಟ್ ಸೆಟ್ಟಿಂಗ್ ಅಷ್ಟೊಂದಾಗಿ ಕಂಡು ಬಂದಿಲ್ಲ. ಸೊ ಗಿಡ ಒಂದು ಸ್ವಲ್ಪ ಚಿಕ್ಕದಾಗಿರುವಂಥ ಫ್ಲ್ಯಾಟ್ಗಳಲ್ಲೆಲ್ಲ ಒಂದು ಸ್ವಲ್ಪ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಒಂದು ಸ್ವಲ್ಪ ಚೆನ್ನಾಗೇ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಇದರೆಲ್ಲ ಮೇಂಟೆನೆನ್ಸು ಮತ್ತು ಎಲ್ಲ ಯಾವ ರೀತಿ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರೈತರ ಜೊತೆ ಮಾತಾಡ್ತಾ ಇನ್ನಷ್ಟು ಮಾಹಿತಿನ ತಗೋಣ. ಇನ್ನು ವೈಸ್ ವೈರಸ್ ವಿಚಾರಕ್ಕೆ ಬಂದಾಗ ನಿಮಗೆ ಗೊತ್ತಿರ್ಬೋದು, ಚಾಂಪ್ ತರ್ಟಿ ತ್ರೀ ಅನ್ನೋದು ಒಂದು ಸ್ವಲ್ಪ ವೈರಸ್ ರೆಸಿಸ್ಟೆಂಟ್ ಆಗೇ ಇದೆ. ಸೊ ಯಾವುದೇ ಫ್ಲ್ಯಾಟಲ್ಲೂ ನೋಡಿದ್ರೂ ಅಷ್ಟೊಂದೇನು ಎಲ್ಲೂ ಕಾಣಿಸ್ಕೊಂಡಿಲ್ಲ ವೈರಸ್ ಅನ್ನೋ ಇದು ತೊಂದರೆಗಳು. ಅದನ್ನು ಹೊರತುಪಡಿಸಿ ಈ ಮೋಡ ವಾತಾವರಣ, ಮಳೆ ವಾತಾವರಣ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ರೋಗದ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ನೋಡೋಣ ಬನ್ನಿ, ಇನ್ನು ರೈತರ ಹತ್ರ ಒಂದು ಸ್ವಲ್ಪ ಡೆಪ್ತಾಗಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಗೋಣ. ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲಿ ಇಲ್ಲಿ ಗಮನಿಸ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲೊಂದು ಗೊಂಚಲು, ಇಲ್ಲೊಂದು ಗೊಂಚಲು, ಒಳಗಡೆ ಇದೆ, ಆ ಕಡೆ ಇದೆ, ಮತ್ತು ಇಲ್ಲಿದೆ. ಇಲ್ಲಿ ಗಮನಿಸಿ ನೋಡ್ತಿರ್ಬೋದು, ಗಿಡ ಬೆಳವಣಿಗೆ ಹೆವಿ ಆಗಿತ್ತು ಅಂತ ಹೇಳಿದ್ರೆ ಫ್ರೂಟ್ ಸೆಟ್ಟಿಂಗ್ ಆಗೋ ಆಗಿರೋದಿಲ್ಲ. ಸೊ ಈಗ ಬೆಳವಣಿಗೆ ಒಂದು ಸ್ವಲ್ಪ ಇದರೆಲ್ಲ ಇದ್ರೂ ಫ್ರೂಟ್ ಸೆಟ್ಟಿಂಗ್ ಅನ್ನೋ ಚೆನ್ನಾಗಿದೆ. ಬನ್ನಿ, ನಾವು ಎಷ್ಟೊತ್ತು ಮಾತಾಡಿದ್ರೂ ಚೆನ್ನಾಗಿರೋದಿಲ್ಲ. ಫಾರ್ಮರ್ ಎಂಡಲ್ಲಿ ಹೋಗಿ ನಾವು ಅವ್ರ ಹತ್ರ ಇನ್ನಷ್ಟು ಮಾಹಿತಿಗಳನ್ನ ತಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು ಮತ್ತು ನಿಮ್ಮೂರು ನಮ್ಮ ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ಮುನ್ರಾಜು ಅಂತ, ಊರು ಬಂದು ತೊರ್ನಳ್ಳಿ.
ಹ್ಞೂ ಸರ್, ಎಷ್ಟು ವರ್ಷಗಳಿಂದ ನೀವು ಕೃಷಿ ಇದರಲ್ಲಿದ್ದೀರಾ ಸರ್?
ಕೃಷಿ ಇದರಲ್ಲಿ ಅಣ್ಣ ಒಂದು ಹತ್ತು ವರ್ಷದಿಂದ ಇದ್ದೀವಿ.
ಹ್ಞೂ
ಬಟ್ ಟೊಮಾಟೊ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡಿದ್ದು ಒಂದು ಮೂರು ವರ್ಷದಿಂದ, ಮೂರು ನಾಲ್ಕು ವೈರಸ್ ಜಾಸ್ತಿ
ಮೂರು ವರ್ಷದಿಂದ. ಯಾವಾಗ ವೈರಸ್ಗಳು ಮತ್ತೊಂದು ಸ್ಟಾರ್ಟ್ ಆಗೋಕ್ಕೆ ಶುರುವಾಯಿತು ಆಗ್ಲಿಂದ ನೀವು ಒಂದು ಸ್ವಲ್ಪ ತಿಳ್ಕೊಂಡಾಗ.
ವೈ ಹಾಂ ಕರೆಕ್ಟು.
ಹ್ಞೂ
ಬಟ್ ಏನಂದರೆ ನಾವು ಬೆಳೆ ಮಾಡಿಸಿರೋದು ಮತ್ತು ಬೆಳೆ ಬೆಳೆದಿರೋದೆಲ್ಲನೂ ಯಾ ನಾನು ಎಲ್ಲೆಲ್ಲಿ ಬೆಳೆ ಮಾಡಿಸಿದ್ದೀವಿ ಮತ್ತು ಎಲ್ಲೆ ನಾವು ರೈತರೇ ಬೆಳೆ ಬೆಳೆದಿರೋದ್ರಲ್ಲಿ ನಾವೆಲ್ಲೂ ವೈರಸ್ಸು ಕಾಣೋ ಥರ ಮಾಡಿಸಿಲ್ಲ ನಾವು ಯಾವ ಬೆಳೆನೂ.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಆಲ್ ತ್ರೀ ಇಯರ್ಸಿಂದ ನಾವು ಟೊಮಟೊ ಬೆಳೆ ಮಾಡಿಸ್ತಾ ಇದ್ದೀವಿ.
ಹ್ಞೂ
ಕೆಲವು ಫಾರ್ಮರ್ಸ್ ಹತ್ರ ಎಲ್ಲ ಹೋಗ್ತೀವಿ, ತೋಟ ಎಲ್ಲ ವಿಸಿಟ್ ಮಾಡ್ತೀವಿ, ನಾವು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀವಿ ರೈತರಿಗೆ.
ಹ್ಞೂ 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 ಹ್ಞೂ
ಎಲ್ಲಿ ಎಲ್ಲೇ ನಾವು ತೋಟ ಮಾಡಿಸಿದ್ರು ವೈರಸ್ ಅಂತೂ ಬಂದಿಲ್ಲ.
ಸರ್ ಖಂಡಿತ ನೀವು ಒಂದು ಫಾರ್ಮರ್ ಆಗಿ ಜೊತೆಗೆ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ರೈತರನ್ನ ಎಜುಕೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನೀವು ಹೋಗಿ ಹೇಳ್ಕೊಟ್ಟಿರೋಂಥ ತೋಟಗಳಲ್ಲಿ ವೈರಸ್ಗಳು ಅಷ್ಟೊಂದಾಗಿ ಬಂದಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ.
ಹೌದು,
ಸೊ ನಿಮಗೆ ಇನ್ನೊಂದು ಕ್ವಶನ್, ವೈರಸ್ ಬರೋದಕ್ಕೆ ಮೂಲ ಕಾರಣ ಏನಂತ?
ವೈರಸ್ ಅಂದರೆ ಇವಾಗ ನಾವು ಹಳೆ ತೋಟದಲ್ಲಿ ವೈರಸ್ ಇರುತ್ತೆ.
ಹ್ಞೂ
ಆ ವೈರಸ್ನ ಹರ್ ಹರಡೋದಕ್ಕೆ ಒಂದು ಮಾಧ್ಯಮ ಇದೆ.
ಹ್ಞೂ
ಅದ್ಯಾವುದಂದ್ರೆ ವೈಟ್ ಫ್ಲೈಸು.
ಹ್ಞೂ ಹ್ಞೂ
ಬೇರೆ ಕಡೆ ವೈರಸ್ ಬರುತ್ತೆ ಅಂದ್ಕೊಳ್ಳಿ, ಆ ತೋಟದಲ್ಲಿ ಕುತ್ ನಿಂತು ಕುತ್ಕೊಳ್ಳುತ್ತೆ ಅವು.
ಹ್ಞೂ
ಅವು ಕುತ್ಕೊಂಡು ಮತ್ತೆ ಬಂದು ಈ ತೋಟಕ್ಕೆ ಬರುತ್ತೆ.
ಹ್ಞೂ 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 ಹ್ಞೂ
ಈ ತೋಟದಲ್ಲಿ ಬಂದು ಕುತ್ಕೊಂಡ್ರೆ ಆಟೋಮೆಟಿಕ್ಕಾಗಿ ವೈರಸ್ ಬರುತ್ತೆ, ಆಯಿತಾ?
ಓಕೆ.
ಅದರಿಂದ ನಾವೇನು ಮಾಡಬೇಕಂದ್ರೆ ಆದಷ್ಟು ವೈಟ್ ಫ್ಲೈಸ್ನ ಅವಾಯ್ಡ್ ಮಾಡಿಸ್ಬೇಕು.
White fly
Ninety percent white flies ಯಾವ ತೋಟದಲ್ಲಿರಲ್ಲ ಆ ತೋಟದಲ್ಲಿ ವೈರಸ್ ಇರಲ್ಲ.
ಓಕೆ.
ಇದು ಫ್ಯಾಕ್ಟು.
ಹಾಂ
ಸ್ಪ್ರೇ ಅನ್ನೋದಂತ ನಾನು ತಿಳ್ಕೊಂಡಿರೋ ಪ್ರಕಾರ ಮೂರು ದಿನ ನಾಲ್ಕು ದಿನ ಒಳ ಒಳಗಡೆ ಸ್ಪ್ರೇ ಮಾಡ್ಕೊತಾ ಇರಬೇಕು.
ಹ್ಞೂ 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 ಹ್ಞೂ
ಮಳೆ ಬಿತ್ತಾ ಸ್ಪ್ರೇ ಮಾಡಬೇಕು, ಇದು ಫ್ಯಾಕ್ಟ್ ಇದೆ. ವೈರಸ್ ಅನ್ನೋದು ಸರ್ವಸಾಮಾನ್ಯವಾಗಿ ವೈಟ್ ಫ್ಲೈಸ್ ಇಲ್ಲಾಂದರೆ ಬರಲ್ಲ.
ಹ್ಞೂ
ಅದೊಂದು ಮಾ ವೈಟ್ ಫ್ಲೈಸ್ ಅನ್ನೋದು ಮಾಧ್ಯಮ ಅಷ್ಟೇ, ಅದೇನು ಸಕ್ ಮಾಡಲ್ಲ, ರಸ ಇರಲ್ಲ, ಏನಿಲ್ಲ.
ಅದು ಹ್ಞೂ
ಬೇರೆ ತೋಟದಲ್ಲಿ ವೈರಸ್ ಇರೋದ್ರ ಮೇಲೆ ಕುತ್ಕೊಂಡು, ಎಲೆ ಮೇಲೆ ಕುತ್ಕೊಂಡು ಬಂದು ನಮ್ಮ ತೋಟದಲ್ಲಿ ಎಲೆ ಮೇಲೆ ಕುತ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ.
ಹ್ಞೂ
ಆದ್ದರಿಂದ ನಾವು ದಯವಿಟ್ಟು ಸ್ಪ್ರೇ ಕರೆಕ್ಟಾಗಿದ್ದರೆ ತೋಟ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ
ನೋಡಿ, ಇದು ಚಾಮ್ ತರ್ಟಿ ತ್ರೀ.
ಹಾಂ ಸರ್ ಓಕೆ. ಈಗ ಇದು ಇದೆಲ್ಲ ಬಂದು ಒಂದು ವೈರಸ್ ಬಗ್ಗೆ ಒಂದು ಕ್ಲೀನಾಗಿ ಒಂದು ಮಾಹಿತಿ ಕೊಟ್ಬಿಟ್ಟಿದ್ದೀರಾ.
ಹ್ಞೂ
ಸೊ ಈಗ ಬಂದು ಚಾಮ್ ತರ್ಟಿ ತ್ರೀ ಬಂದು ಸುಮಾರು ಕಡೆ ತೋಟಗಳು ನಾನು ವಿಸಿಟ್ ಮಾಡಿದ್ದೀನಿ. ನಮ್ಮ ವ್ಯೂವರ್ಸ್ಗೆ ಮೈನ್ ಬೇಕಾಗಿರೋದೇನಂತ ಹೇಳಿದ್ರೆ ಈಲ್ಡ್ ವೈಸು ಚೆನ್ನಾಗಿರಬೇಕು, ವೈರಸ್ ರೆಸಿಸ್ಟೆಂಟ್ ಆಗಿರಬೇಕು, ಮತ್ತು ಇನ್ನು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಮಾರ್ಕೆಟ್ಗೆ ಸೂಕ್ತವಾದ ಕ್ವಾಲಿಟಿ ಇರಬೇಕು.
ಹ್ಞೂ ಕ್ವಾಲಿಟಿ ಅದು.
ಕ್ವಾಲಿಟಿನಲ್ಲಿ ಓಕೆ ಅಂತ ಹೇಳಿದ್ದಾರೆ ಮಾರ್ಕೆಟ್ ಅವರು ಒಂದು ಸ್ವಲ್ಪ ಜನ. ಸೊ ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲಿ ಬಂದು ಕೆಲವೊಂದು ತೋಟಗಳಲ್ಲಿ ಬಂದು ಗಿಡದ ಬೆಳವಣಿಗೆ ಏಳಡಿ ಆರಡಿ ಮೇಲ್ಪಟ್ಟಾಗಿದೆ. ಸೊ ಅಂಥ ತೋಟಗಳಲ್ಲಿ ಬಂದು ಬೆಳವಣಿಗೆ ಅಷ್ಟೊಂದು ಇದು ಫ್ರೂಟ್ ಸೆಟ್ಟಿಂಗ್ ಅನ್ನೋದು ಅಷ್ಟೊಂದು ಆಗಿಲ್ಲ. ಅದನ್ನು ಹೊರತುಪಡಿಸಿ ಪುಟ್ಟ ಪುಟ್ಟದಾಗಿರೋ ತೋಟಗಳಲ್ಲಿ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ. ಇದಕ್ಕೇನಾದರೂ ಒಂದು ನೀವು ಇದು ಕೊಡೋಕ್ಕಾಗುತ್ತೆ ಸರ್?
ನಾನು ಹೇಳ್ತೀನಿ ಕೇಳಿ, ನಾನು ಚಾಮ್ ತರ್ಟಿ ತ್ರೀ ಬಂದು ಒಂದು ನಾಲ್ಕೈದು ಬ್ಯಾಚ್ ಮಾಡಿಸಿದ್ದೀನಿ ಮೊನ್ನೆ.
ಹ್ಞೂ ಹ್ಞೂ ಹಾಂ ಇಲ್ಲಿ ಇಲ್ಲಿ ಸರ್ ಈ ಫ್ರೂಟ್ ಸೆಟ್ಟಿಂಗ್ ನೋಡಿ ಸರ್, ನೋಡಿ ಇಲ್ಲಿ ಇಲ್ಲಿ ತೋರಿಸ್ಬೇಕು ಯಾವ ರೀತಿ ಇದೆ ಅಂತ.
ಇಲ್ಲಿ ಈ ಕಡೆ ಬನ್ನಿ, ಈ ಕಡೆ ಇಲ್ಲೇ ನೋಡಿ ಬನ್ನಿ, ಇಲ್ಲಿ ನೋಡಿ ಎಷ್ಟು ನೋಡಿ ಎಷ್ಟು ಚೆನ್ನಾಗಾಗಿದೆಯಾ ಫ್ರೂಟ್ ಸೆಟ್ಟಿಂಗು.
ಹಾಂ ನೋಡಿ. ಹ್ಞೂ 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 ಹಾಂ ಅದೇ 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 ಇದನ್ನೆಲ್ಲ ಇವಾಗ ನೀಟಾಗಿ ಒಂದು ಸ್ವಲ್ಪ ಕ್ಲಾರಿಟಿ ತಗೋಣ ಸರ್.
ಅಂದರೆ ಬೇಸಿಕ್ ಏನೇನು ಬೇಕು, ಮೈಕ್ರೋ ನ್ಯೂಟ್ರಿಯನ್ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಸಿ ಎನ್ನು, ಬೋರನ್, ಕ್ಯಾಲ್ಶಿಯಮ್ಮು, ನೈಟ್ರೇಟು ಮತ್ತು ಬೋರನ್ನು.
ಹ್ಞೂ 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 ಸರ್ ಅದು ಅದು ಸ್ಟೆಪ್ ಬೈ ಸ್ಟೆಪ್ ತಗೊಳ್ಳೋಣ ಸರ್ ಒಂದು ಸ್ವಲ್ಪ.
ಹಾಂ, ಓಕೆ ಓಕೆ ಓಕೆ.
ಹಾಂ ಸರ್, ಈಗ ಬಂದು ಫ್ರೂಟ್ ಸೆಟ್ಟಿಂಗ್ ವಿಚಾರದಲ್ಲಿ ಚಾಮ್ ತರ್ಟಿ ತ್ರೀ ಹೇಳಿದ್ರಿ, ಈಗ ಕಣ್ಮುಂದೆ ಪ್ರತ್ಯಕ್ಷವಾಗಿದೆ, ಇದರಲ್ಲಿ ಚೆನ್ನಾಗಾಗಿದೆ ಸೆಟ್ಟಿಂಗು.
ಹಾಂ,
ಸೊ ಗಿಡ ಬೆಳವಣಿಗೆ ಜಾಸ್ತಿ ಆಗಿರೋದಕ್ಕೂ ಇದಕ್ಕೂ ಇವಾಗ ಡಿಫ್ರೆನ್ಸು ನೀವು ಹೇಳ್ಬೇಕು.
ನಾನು ಡಿಫ್ರೆನ್ಸ್ ಏನು ಹೇಳಲ್ಲಣ್ಣ, ಸೇಮ್ ಏಳು ಅಡಿ ಏಳು ಅಡಿ ಕ್ರಾಪು ಇದೆ ಚಾಮ್ ತರ್ಟಿ ತ್ರೀ.
ಹಾಂ ಹ್ಞೂ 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 ಹ್ಞೂ
ವಡಗೇರಿ ನಾರಾಯಣ ಸ್ವಾಮಿ ಅಂತ ಅವರು ನಮ್ಮ ಫಾರ್ಮರು.
ಅವ್ರದ್ದು ಅಷ್ಟೇ ಏಳು ಅಡಿ ಇದೆ. ಇವಾಗಕ್ಕೆ ಒಂದು ಇಪ್ಪತ್ತು ಸಲ ಕಾಯಿ ಕಿತ್ತಿದ್ದಾರೆ.
ಪಿಕ್ಕಿಂಗ್ ಇಪ್ಪತ್ತು ಪಿಕ್ಕಿಂಗ್ ಮಾಡಿದ್ದಾರೆ.
ಪಿಕ್ ಪಿಕ್ಕಿಂಗ್ ಇಪ್ಪತ್ತು ಸಲ ಕಾಯಿ ಕಿತ್ತಿದ್ದಾರೆ.
ಹಾಂ
ಇವಾಗೂ ಮಾರ್ಕೆಟಲ್ಲಿ ಮೊನ್ನೆ ಕೂಡ ಆರುನೂರ ಎಪ್ಪತ್ತು ರೂಪಾಯಿ ಹೋಗಿದೆ, ಟಾಪ್ ಹೋಗಿದೆ.
ಹ್ಞೂ
Plus flower setting, fruit setting ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಕೇಳಿ,
ಒಂದು ಬೆಡ್ ಪ್ರಿಪ್ರೇಷನ್ಗೆ ಏನು ಪ್ರಿಫರೆನ್ಸ್ ಕೊಡ್ತೀರಾ ಸರ್? ಏನೆಲ್ಲ ನೀವು ಪ್ರಿಕಾಷನ್ಸ್ ತಗೊತೀರಾ?
ನಾವು ಬೆಡ್ ಪ್ರಿಪ್ರೇಷನ್ಗೆಲ್ಲನೂ ಫಾರ್ಮರ್ಸ್ ಗೊತ್ತಿರೋಷ್ಟು ಕೂಡ ನಮ್ಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಫ್ಯಾಕ್ಟ್ ಹೇಳ್ತೀನಿ ನೋಡ್ರಿ, ನಮ್ಮ ಫಾರ್ಮರು ಈ ಈ ಬೆಳೆಗೆ ಏನೇನು ಕೊಟ್ಟರು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಬೇಸಿಕ್ ಬೆಡ್ ಹಾಕುವಾಗ ಏನು ಮಾಡೋದಂದರೆ ಹೊಂಗೆ ಹಿಂಡಿ, ಹೊಂಗೆ ಹಿಂಡಿ, ಡಿ ಎ ಪಿ ಮತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಹದನ್ನು ಇಷ್ಟೂ ಬೆಡ್ ಬೆಡ್ ಹಾಕುವಾಗ ಕೆಳಗಡೆ ಹಾಕ್ಬಿಟ್ಟು ಪೇಪರ್ ಹಾಕಿ ಹಾಕಿದ್ರ.
ಹ್ಞೂ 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 ಕೊಟ್ಟಿಗೆ ಗೊಬ್ಬರ ಸರ್ ಎಷ್ಟು ಕೊಟ್ಟಿರ್ಬೋದು?
ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ರು, ಒಂದು ನಾಲ್ಕು ಲೋಡ್ ಕೊಟ್ಟಿದ್ರು. ಇದು ಒಂದು ಎಕರೆ ಐತೆ, ಒಂದು ನಾಲ್ಕು ಲೋಡ್ ಕೊಟ್ಟಿದ್ರು.
ನಾಲ್ಕು. ಓಕೆ.
ಅದ್ರ ಜೊತೆ ಬೇಸಿಕ್ ಇವು ಇರಬೇಕಲ್ಲ, ಫರ್ಟಿಲೈಸರ್ಸ್ ಇರಬೇಕು ಅಂತ ಇದು ಮಾಡಿದ್ರ.
ಹಾಂ ಹೌದು, ಜೊತೆಗೆ. ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ಏನು ಮಾಡಿದ್ರು ಅವರು, ತಗೊಂಡು ಬಂದು ಒಂದು ಎರಡು ದಿನ ನಾರು ರೂಮ್ ಟೆಂಪ್ರೇಚರ್ ಅಂದರೆ ಲೈಕ್ ಬೇರೆ ನರ್ಸರಿಯಲ್ಲಿರುವಾಗ ಇರೋವಾಗ ಟೆಂಪ್ರೇಚರ್ ಸ್ವಲ್ಪ ವೇರಿ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ನಮ್ಗೆ ಓಪನ್ ಫೀಲ್ಡ್ಗೂ ಅಲ್ಲಿಗೂ ವ್ಯತ್ಯಾಸ ಇರೋದು.
ಅಲ್ಲೊಂದು ಇಪ್ಪತ್ತು ಒಪ್ಪ ಒಂದು ಟೂ ಡೇಸು ಇಟ್ಬಿಡ್ತಾರೆ ಅವ್ರನ್ನ.
ನಮ್ಮ ವೆದರ್ಗೆ ಹೊಂದಾಣಿಕೆ ಆಗೋದಕ್ಕೆ.
ನನ್ನ ಫಾರ್ಮರ್ ಏನು ಮಾಡ್ತಿದ್ದಾರೋ ಅದ್ರನ್ನ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ನಾನು ಕಣ್ಣೆದ್ರಾಗ ನೋಡಿರೋದು, ಓಕೆನಾ.
ಹ್ಞೂ ಹ್ಞೂ
ಒಂದು ಟೂ ಡೇಸ್ ಇಟ್ಬಿಟ್ರು. ಇಲ್ಲಿ ಇಟ್ಬಿಟ್ಟು ಆಮೇಲೆ ಏನು ಮಾಡಿದ್ರು ಅಂದರೆ ಟೂ ಡೇಸ್ ಆದಮೇಲೆ ಚೆನ್ನಾಗಿ ಬೆಡ್ಗೆಲ್ಲ ನೀರು ಬಿಟ್ಟು ಆಮೇಲೆ ಉಣಿದ್ದು.
ಹ್ಞೂ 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 ಓಕೆ ಸರ್.
ಒಂದು ಗಿಡ ಗಿಡ ಹೋಗಿಲ್ಲ ಅಣ್ಣ, ಒಂದು ಗಿಡ ಹೋಗಿಲ್ಲ.
ಹ್ಞೂ
ಆಮೇಲೆ ಬೇಸಿಕ್ ಏನೇನು ಕೊಡಬೇಕು ಅದೆಲ್ಲ ನಾನು ನೋಡ್ಕೊಂಡಿದ್ದೀನಿ.
ಓಕೆ ಸರ್, ಈಗ ಪ್ರಾಥಮಿಕ ಹಂತದಲ್ಲಿ, ಇವಾಗ ಗಿಡ ಬೆಳವಣಿಗೆ ಹಂತದಲ್ಲಿ ಸ್ಟಾರ್ಟಿಂಗ್ ಸ್ಟೇಜು ಒಂದು ಐದರಿಂದ ಹತ್ತು ದಿನ ಯಾವಾಗ ನಮ್ಮ ನೆಲಕ್ಕೆ ಬೇರು ಬಿಟ್ಟಿರುತ್ತೆ, ಸೊ ಆಗ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಸರ್?
ಅಂದರೆ ಲೈಕ್ ಏನಂದರೆ ನಾ ನಾವು ನಾನೊಂದು ಫೈವ್ ಡೇಸ್ಗೆ ಸ್ಟಾರ್ಟ್ ಮಾಡಿಸ್ತೀನಿ.
ಒಂದು ಹತ್ತರಿಂದ ಹದಿನೈದು ದಿನ ಟೈಮ್ ಪೀರಿಯಡ್. ಅದೇ ಅದೇ
ಫೈವ್ ಡೇಸ್ಗೆ ಏನು ಮಾಡಿಸ್ತೀನಿ ಅಂದರೆ ಹ್ಯೂಮಿಕ್ ಆ್ಯಸಿಡು ಮತ್ತು fulvic, amino acid, seaweed extract ಈ ಥರ ಇರೋದನ್ನು ಸ್ವಲ್ಪ ಡ್ರಿಂಚಿಂಗ್ ಮಾಡಿಸ್ತೀವಿ.
ಹ್ಞೂ ಡ್ರಿಂಚಿಂಗ್. ಓಕೆ.
ಇನ್ ಬಿಟ್ವೀನು ಅದ್ರ ಜೊತೆ ಏನು ಮಾಡ್ತೀವಿ ಅಂದರೆ ಫಂಗಿ ಫಂಗಲ್ ಡಿಸೀಸಸ್ಸು ಫ್ಯೂಚರಲ್ಲಿ ಬರಬಾರ್ದು ಅಂದ್ಬಿಟ್ಟು ರೆಸಿಸ್ಟೆಂಟ್ ಆಗಲಿ, ಇವಾಗ ಮಳೆ ಬಿದ್ದರೆ ಗಿಡಕ್ಕೆ ಏನು ಪ್ರಾಬ್ಲಮ್ ಆಗಬಾರ್ದು ಫ್ಯೂಚರಲ್ಲಿ ಅಂತ ನಾವೇನಂದರೆ ಕೆಲವೊಂದು ಫಂಗಿಸೈಡ್ಸ್ ಬಿಡಿಸ್ತೀವಿ.
ಹ್ಞೂ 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 ಹ್ಞೂ
ಪ್ಲಸ್ ಇನ್ಸೆಕ್ಟಿಸೈಡು ಫಂಗಿಸೈಡ್ಸ್ ಸೇರಿರೋಂಥ ಒಂದು ಎರಡು ಒಂದಷ್ಟು ಕೆಮಿಕಲ್ಸ್ನ ಡ್ರಿಂಚಿಂಗ್ ಮಾಡಿಸ್ತೀವಿ.
ಡ್ರಿಂಚಿಂಗ್ ಮಾಡಿಸ್ತೀರಾ
ಅದಾದಮೇಲೆ ಗೊಬ್ಬರಗಳು ಹೇಳ್ಬೇಕಾ, ಫರ್ಟಿಲೈಸ್
ಸರ್? ಇದು ಪ್ರಾಥಮಿಕ ಹಂತ, ನೀವು ಒಂದು ಐದರಿಂದ ಹದಿನೈದು ದಿನ ಟೈಮ್ ಪೀರಿಯಡ್.
ಈ ಈ ಟೈಮಲ್ಲಿ ಇದು ಇದು ಮಾಡಿಸ್ತೇವೆ.
ಅದಾದಮೇಲೆ ಸರ್ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಹಂತ ಹಂತವಾಗಿ ಒಂದು ತಗೊಳ್ಳೋಣ ಸರ್. ಈಗ ಒಂದು ಪುಟ್ಟ ಗಿಡ ಒಂದು ಹದಿನೈದು ಒಂದು ಹತ್ತರಿಂದ ಹದಿನೈದು ದಿನದೊಳಗಡೆ ಒಂದು ಗೊಬ್ಬರ ಕೊಡ್ತೀರಿ. ಸೊ ಯಾವುದನ್ನು ರೆಕಮೆಂಡ್ ಮಾಡ್ತೀರಾ ನೀವು?
ಓಕೆ, ನಾವು ಆದಷ್ಟು ಅಣ್ಣ ಅಂಗಡಿಗಳವರೆಲ್ಲ ರೆಕಮೆಂಡ್ ಮಾಡೋದು ನೈಂಟಿನಾಲು.
ಹ್ಞೂ ಹ್ಞೂ
ನೈಂಟಿನಾಲ್ ಅಂದರೆ ನೈಟ್ರೋಜನ್ನು, ಪೊಟ್ಯಾಶು, ಫಾಸ್ಫರಸ್ಸು ಈಕ್ವಲ್ ಆಗಿರುತ್ತೆ.
ಈಕ್ವಲ್ ಆಗಿರೋದು. ಹ್ಞೂ
ಅದರಿಂದ ಅದನ್ನೇ ರೆಕಮೆಂಡ್ ಮಾಡ್ತಾರೆ ನೈಂಟಿ ಪರ್ಸೆಂಟ್ ಎಲ್ಲ ಅಂಗಡಿಗಳವರು.
ಹ್ಞೂ
ನಾನು ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಮಾಡಿದ್ದೀನಿ.
ಹಾಂ ಸರ್ ಹೇಳಿ. ಅದೇ.
ಅದು ಅಂದರೆ ನಾನು ಜಾಸ್ತಿ ಒಂದು ಎರಡು ಮೂರು ವರ್ಷದಿಂದ ಮಹಾದಾನ್ ಕಂಪನಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂತ ಬರುತ್ತೆ, ಅದು ಐವತ್ತು ಕೆ ಜಿ ಮೂಟೆ.
ಹಾಂ ಹೌದು.
ಅದು ಸ್ವಲ್ಪ ಒಂದು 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 ಹತ್ತು ನಿಮಿಷ ಲೇಟಾಗಿ ಕರಗುತ್ತೆ, ಬಟ್ ಅದನ್ನೇ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಬಿಡಿಸ್ತೀವಿ.
ಹ್ಞೂ ಅದನ್ನೇ ಬಿಡಿಸ್ತೀರಾ ಸರ್?
ಪ್ಲಸ್ ನೈಂಟಿನಾಲು ಬಿಡಿಸ್ತೀವಿ.
ಮೊದಲನೇ ಹಂತದಲ್ಲೇ ಕೊಡ್ಬೋದಾ ಅದನ್ನು?
ಕೊಡ್ಬೋದು ಸರ್, ಒಂದು ಹದಿನೈದು ದಿನ ಆದಮೇಲೆ ಕೊಡ್ಬೋದು.
ಏನು ತೊಂದರೆ ಏನಿಲ್ಲ.
ಏನು
ಒಂದು ಎಕರೆ ವಿಸ್ತೀರ್ಣಕ್ಕೆ ಒಂದು ಎಷ್ಟು ಕೊಡಬೇಕಾಗುತ್ತೆ? ಈಗ ನೈಂಟಿ ನೈಂಟಿನಲ್ಲಿ ಬಂದು ಒಂದು ಎಕರೆ ವಿಸ್ತೀರ್ಣಕ್ಕೆ ಒಂದು ಆರು ಕೆ ಜಿ ಕೊಡ್ತೀರಾ?
ಆರು ಕೆ ಜಿ ಕೊಡ್ತೀವಿ.
ಹಾಂ ಓಕೆ. ಈಗ ಮಹಾದನ್ನು ಈ ಥರದ್ದು ಹಾಂ ಅದೇ
ಇನ್ನು ಮೂಟೆ ಗೊಬ್ಬರ ಅದೊಂದು ಹತ್ತರಿಂದ ಹದಿನೈದು ಕೆ ಜಿ ಕೊಡ್ತೀವಿ.
ಹತ್ತರಿಂದ ಹದಿನೈದು ಕೆ ಜಿ ಸರ್.
ಕರ್ಗೋದು ಸ್ವಲ್ಪ ಲೇಟು.
ಡ್ರಿಪ್ ಏನಾದರೂ ಬ್ಲಾಕ್ ಆಗುತ್ತೆ ಅಂತಾರೆ ಏನಾದರೂ?
ಏನೂ ಇಲ್ಲ ಅಣ್ಣ, ನಾನು ನಾನೇ ನಾನೇ ಬಿಡಿಸಿದ್ದೀನಿ, ನಾನೇ ನೋಡಿದ್ದೀನಿ, ಪ್ರತ್ಯಕ್ಷವಾಗಿ ನೋಡಿದ್ದೀನಿ, ಮತ್ತು ಎಲ್ಲ ತೋಟಗಳಿಗೂ ಸಜೆಸ್ಟು ಮಾಡಿದ್ದೀನಿ.
ಮಹಾದನ್ ಏನು ತೊಂದರೆ ಇಲ್ಲ? ಹ್ಞೂ ಹ್ಞೂ ಓಕೆ ಸರ್, ಇದು ಇದೊಂದು ಆಯಿತು.
ಆಯಿತಾ?
ಮೂಟೆ ಗೊಬ್ಬರಗಳನ್ನ ಬಳಕೆ ಮಾಡ್ತೀರಾ.
ಹ್ಞೂ.
ಇದನ್ನು ಹೊರತುಪಡಿಸಿ ನಾನು ಡ್ರಿಪ್ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಸೊ ಯಾವುದನ್ನು ರೆಕಮೆಂಡ್ ಮಾಡ್ತೀರಾ? ಹಾಂ
ಅದಾದಮೇಲೆ ಸ್ವಲ್ಪ ಫ್ಲವರ್ ಸೆಟ್ಟಿಂಗ್ ಆಗೋ ಟೈಮಲ್ಲಿ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತಾರೆ.
ಹ್ಞೂ
ಅದೆಲ್ಲ ಆದಮೇಲೆ ಕಾಯಿ ಬರೋ stage in between micro nutrients ಕೊಟ್ಬೇ ಕೊಟ್ಕೊಳ್ಬೇಕು. Zinc, boron, magnesium, calcium, iron ಇವೆಲ್ಲ ಡಿಫಿಷಿಯನ್ಸಿ ಇದ್ದರೆ ಏನಾಗುತ್ತೆ ಅಂದರೆ ರೋಸು ಜಾಂಡೀಸ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾವೇನು ಮಾಡಬೇಕಂದ್ರೆ ಇನ್ ಬಿಟ್ವೀನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಕೊಳ್ಬೇಕು.
ಹ್ಞೂ ಮೈಕ್ರೋ ನ್ಯೂಟ್ರಿಯೆಂಟ್ಸ್.
ಹಂಗೂ ಸ್ವಲ್ಪ ಗಿ ಕಾಯಿ ಸ್ವಲ್ಪ ಕಾಣಿಸ್ತು ಅಂದರೆ ಆ ಆ ಟೈಮಲ್ಲಿ ಕ್ಯಾಲ್ಶಿಯಮ್ಮು ಬೋರಾನ್ ಇರುವಂಥ ಕಂಟೆಂಟು ಸಿ ಎನ್ ಬಿ ಕೊಡಬೇಕು.
ಹ್ಞೂ ಹ್ಞೂ ಅದೇ ಈಗ ಕಾಯಿ ಕೆಳಗಡೆ ಬಂದು ಕಪ್ಪಾಗೋದು ಇದೆಲ್ಲ ಕಂಟ್ರೋಲಲ್ಲಿ ಇರ್ಬೇಕಂತ ಹೇಳಿದ್ರೆ ಸಿ ಎನ್ ಬೋರಾನ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ. ಪ್ಲಸ್ ಆ ಥರ ಇರುತ್ತಾ.
ಹ್ಞೂ
ಮಳೆ ಬೀಳಬೇಕಾದ್ರೆ ಮಳೆ ಬೀಳುತ್ತೆ ಅಂದ್ಕೊಳ್ಳಿ, ಇನ್ ಬಿಟ್ವೀನ್ ಮಳೆ ಬಿಟ್ಬಿಡುತ್ತೆ, ನೀವು ಸ್ಪ್ರೇ ಮಾಡ್ತೀರ, ಒಳ್ಳೆ ಒಳ್ಳೆ ಕೆಮಿಕಲ್ಲೇ ಸ್ಪ್ರೇ ಮಾಡ್ತೀರ, ಅವಾಯ್ಡ್ ಆಗೋ ಅವಾಯ್ಡ್ ಆಗಲ್ಲ ಒಂದೊಂದ್ಸಲಿ.
ಹ್ಞೂ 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 ಹ್ಞೂ
ಅವಾಗ ಏನು ಮಾಡ್ಬೇಕಂದ್ರೆ ಕೆಲವೊಂದು ಕೆಲವೊಂದು ಕೆಮಿಕಲ್ಸ್ ಇದ್ದಾವೆ, ಅವನ್ನ ಡ್ರಿಪ್ಪಲ್ಲಿ ಕೊಡಬೇಕು.
ಹ್ಞೂ ಹ್ಞೂ
ಅವು ಕೆಲವೊಂದು ಏನಂದರೆ ಸಲ್ಫರ್ ಕೊಡ್ತಾರೆ, ಸಿ ಒ ಸಿ ಕೊಡ್ತಾರೆ, ಮತ್ತು ಸಲ್ಫರು ಪ್ಲಸ್ ಟೆಬುಕೊನೋಜಲ್ ಇರೋಂಥ ಟೆಕ್ನಿಕಲ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಸ್ವಲ್ಪ ಬಿಸಿ ಬರೋದಕ್ಕೆ. ಹಾಂ ಓಪಿ ಹಾಂ ಓಕೆ.
ಅದೆಲ್ಲ ಮಾಡಲೇಬೇಕು. ಯಾಕಂದರೆ ಮಳೆ ಮಳೆ ಬರ್ಬೇಕಾದ್ರೆ ಏನಾಗುತ್ತೆ ಅಂದರೆ ಮೇಲೆ ಕೋಲ್ಡ್ ಇದ್ರೂ ಒಳಗಡೆ ಸ್ವಲ್ಪ ಹೀಟ್ ಇದ್ದರೆ ಅವಾಯ್ಡ್ ಆಗುತ್ತೆ ರೋಗಗಳು.
ಗಿಡ ರೋಗಗಳು ಅವಾಯ್ಡ್ ಆಗುತ್ತೆ.
ಆಯಿತಾ?
ಹಾಂ ಹ್ಞೂ
ಇಷ್ಟು ಮಾಡ್ತಾರೆ. ಇದೆಲ್ಲ ಮಾಡಿದ್ಮೇಲೆ ರೋಸು ಜಾಂಡೀಸು ಅವೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿರೋ ಕೊಟ್ಕೊತಾ ಇರಬೇಕು.
ಹ್ಞೂ Micro nutrients.
like ಮಿಂಗಲ್ಲು ಆ ಥರ ಅವು ಆ ಥರ ಕೊಟ್ಕೊಂಡ್ರೆ ಸ್ವಲ್ಪ ಗಿ ಕಾಯಿ ಶೈನಿಂಗು ಮತ್ತು ಚೆನ್ನಾಗಿ ರೋಸು ಜಾಂಡೀಸು ಬರ್ದಿರೋ ಥರ ಇರುತ್ತೆ.
ಹಾಂ, ಮಿಂಗಲ್ ಪ್ಲಸ್ಸು. ಹಾಂ,
ಮತ್ತು K M S ವ್ಯಾಲಾಗ್ರ ಅವೆಲ್ಲ ಕೊಡಬೇಕಾಗುತ್ತೆ.
K M S ವ್ಯಾಲಾಗ್ರೋ. ಹಾಂ, ಎಸ್ ಸರ್. ಹಾಂ, ಬೇಸಿಕ್ ಇದು ಎಲ್ಲ ಗೊಬ್ಬರಗಳ ವಿಚಾರ ಆಯಿತು ಸರ್.
ಇಷ್ಟು ಬೇಸಿಕ್ಕು. ಹಾಂ
ಈಗ ಒಂದು ಹಂತಕ್ಕೆ ಬಂದಾಗ ಕಾಯಿ ಬಂದು ಸೈಜ್ ಬರಲ್ಲ ಅಂತ ಹೇಳ್ತಾರೆ, ಆ ಹಂತದಲ್ಲಿ ಯಾವ ಗೊಬ್ಬರ ಯೂಸ್ ಮಾಡಿ?
ಹ್ಞೂ ಆ ಟೈಮಲ್ಲಿ ಏನಂದರೆ ಒಂದು ಕಾಯಿ ಕಾಣಿಸ್ತು ಅಂದರೆ, ಕಾಯಿ ಕಾಣಿಸ್ತು ಅಂದರೆ ಲೈಕ್ ಒಂದೂವರೆ ತಿಂಗಳು, ಒಂದು ಒಂದೂವರೆ ತಿಂಗಳು ಆಗ್ಬಿಡುತ್ತೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡಿ, ಆಯಿತಾ?
ಹ್ಞೂ ಹ್ಞೂ
ಕೆಲವರು ಹೇಳ್ತಾರೆ, ಕೆಲವರು ಝೀರೋ ಝೀರೋ ಫಿಫ್ಟಿನ ಲಾಸ್ಟಲ್ಲಿ ಸಜ್ ಲಾಸ್ಟಲ್ಲಿ ಸಜೆಸ್ಟ್ ಮಾಡು ಅಂತಾರೆ, ಅದು ಸುಳ್ಳು.
ಲಾಸ್ಟ್ ಸ್ಟೇಜ್ಗಳಲ್ಲಿ ಸಜೆಸ್ಟ್ ಮಾಡೋದು. ಹಾಂ, ಬೇಡವಾ?
ಟು ಬಿ ಪ್ರಾಕ್ಟಿಕಲಾಗಿ ಹೇಳ್ತೀನಿ, ಪೊಟ್ಯಾಶ್ ಏನೂ ಮಾಡಲ್ಲ, ಯಾವಾಗಾದ್ರೂ ಕೊಡ್ಬೋದು, ಯಾವ ಸ್ಟೇಜಲ್ಲಾದ್ರೂ ಕೊಡ್ಬೋದು.
ಹ್ಞೂ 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 ಹ್ಞೂ
ಝೀರೋ ಝೀರೋ ಫಿಫ್ಟಿ ಪೊಟ್ಯಾಶ್ ಅನ್ನೋದು ಐವತ್ತು ಪರ್ಸೆಂಟ್ ಇರೋದ್ರಿಂದ ಅದನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ನಾನು ಯಾವ ಸ್ಟೇಜಲ್ಲಾದರೂ ಕೊಡ್ತೀನಿ.
ಹ್ಞೂ ಓಕೆ ಓಕೆ.
ಇವಾಗ ಕಾಯಿ ನಿಂಗೆ ಸೈಜ್ ಬೇಕಂದರೆ ಪೊಟ್ಯಾಶ್ ರಿಕ್ವೈರ್ಡ್ ಇದೆ, ಜಾಸ್ತಿ ರಿಕ್ವೈರ್ಡ್ ಇದೆ.
ಹ್ಞೂ
ಆವಾಗ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಒಂದ್ಸಲ ಕೊಟ್ಟರೆ ಪೊಟ್ಯಾಶ್ ಒಂದ್ಸಲ ಕೊಡ್ತೀವಿ.
ಒಂದ್ಸಲ ಅದು ಕೊಡ್ತೀರಾ? ಹಾಂ
ಕೆಲವೊಂದು ತರ್ಟಿ ಸೆವೆನ್ ತರ್ಟಿ ಸೆವೆನ್ ಅಂತ ಬರುತ್ತೆ, ಆ ಗೊಬ್ಬರಗಳು ಕೊಡ್ತೀವಿ.
ಹಾಂ. ಈಗ ಇತ್ತೀಚೆಗೆ ನೋಡೋದಾದ್ರೆ ಡ್ರಿಪ್ ಗೊಬ್ಬರಗಳಲ್ಲಿ ವಿಧ ವಿಧವಾಗಿ ಬಿಟ್ಬಿಡ್ತಿದ್ದಾರೆ ಪರ್ಸೆಂಟೇಜ್ಗಳು.
ಈ ಟೊಮಾಟೊ ಫೇಶಿಯಲ್ ಅಂತ ಕೊಡ್ತಾರೆ,
ಹಾಂ, ಟೊಮೊಟೊ ಸ್ಪೆಷಲ್ ಅಂತಲೇ ಒಂದು ಸಪ್ರೇಟ್ ಸೆಗ್ಮೆಂಟೇ ಇದೆ ಅದಕ್ಕಂತಾನೆ.
ಹಾಂ ಸೆಗ್ಮೆಂಟ್ ಇದೆ. ಬಟ್ ಏನು ಅದರಲ್ಲೆಲ್ಲ ಮಿಕ್ಸ್ ಇರುತ್ತೆ.
ಹಾಂ,
ಅದ್ರಲ್ಲಿ ಮಿಕ್ಸ್ ಏನಂದರೆ ಟೊಮಾಟೊ ಫೇಶಿಯಲ್ ಅಂದರೆ ಏನು ಮಿಕ್ಸ್ ಇರುತ್ತೆ, ಮೈಕ್ರೋ nutrients ಜಾಸ್ತಿ ಇರುತ್ತೆ,
ಎಲ್ಲ N P N P K ಇರ್ತದೆ, ಜೊತೆಗೆ ಒಂದೋ ಎರಡು ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಇವಾಗ ಜಿಂಕು ಅಥವಾ ಬೋರಾನ್ ಏನಾದರೂ ಮಿಕ್ಸ್ ಒಂದು ಕೊಟ್ಟಿರ್ತಾರೆ.
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ
ಸೊ ಅಷ್ಟೇ ತಾನೇ, ಇನ್ನೇನಿಲ್ಲ.
ಅಷ್ಟೇ ಕೊಡೋದು, ಏನು ಎಕ್ಸ್ಟ್ರಾ ಏನು ಕೊಡಲ್ಲ.
ಸೊ ಸರ್, ಇದೆಲ್ಲ ಒಂದು ಗೊಬ್ಬರಗಳ ವಿಚಾರ ಆಯಿತು.
ಆಯಿತು.
ಸೊ ಇನ್ನು ಸ್ಪ್ರೇಗಳ ವಿಚಾರಕ್ಕೆ ಬಂದಾಗ ಮುಖ್ಯವಾಗಿ ಈಗ ವೈರಸ್ಗೆ ಬಂದು ನೀವು ಹೇಳಿದ್ರಿ ಬಿಳಿ ನೊಣಗಳನ್ನ ಕಂಟ್ರೋಲ್ ಮಾಡಿದ್ರೆ ವೈರಸ್ ಬರೋದಿಲ್ಲ. ಸೊ ಅದನ್ನು ಮೀರಿ ವೈರಸ್ ಏನಾದರೂ ಕಾಣಿಸ್ಕೊಂಡಾಗ ಒಂದು ಪ್ರಿವೆಂಟಿವ್ ಸ್ಪ್ರೇ ಅಂದರೆ ಬರದಿರ ಇರೋ ಥರ ತಡೆಗಟ್ಟೋದಕ್ಕಾಗಲಿ ಅಥವಾ ಬಂದ ಮೇಲೆ ಒಂದು ಸ್ವಲ್ಪ ಕ್ಯೂರ್ ಆಗೋ ಥರ ಯಾವ್ದಾದ್ರು ಒಂದು ಸ್ಪ್ರೇ ಇದ್ದರೆ ಖಂಡಿತ ಯೂಸ್ ಆಗುತ್ತೆ.
ಹಣ ಸ್ಪ್ರೇ ಅನ್ನೋದಕ್ಕಿಂತ ಕೆಮಿಕಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಕೆಲವೊಂದಿದ್ದಾವೆ, ಅವೆಲ್ಲನೂ ನಾವು ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಹೇಳ್ತೀನಿ, ದಯವಿಟ್ಟು ದಯವಿಟ್ಟು.
ಖಂಡಿತ. ಹಾಂ, ಹಾಕ್ತೀರಿ ಸರ್.
ಯಾಕಂದರೆ ನಾವು ಅದು ಒಂದೇ ಕಂಪ್ನಿಯಲ್ಲಿರಲ್ಲ, ಕೆಲವೊಂದು ಕೆಮಿಕಲ್ಸ್ ಇದ್ದಾವೆ, ಅದು ಎಲ್ಲ ಕಂಪ್ನಿಯಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ ಇದಾಯಿತು. ಈಗ ಸ್ಪ್ರೇ ಅದೇ ವೈರಸ್ ವಿಚಾರಕ್ಕೆ ಬಂದ ಒಂದು ಪುಟ್ಟದಾಗಿ ಒಂದೇ ಒಂದು ಯಾವುದಾದ್ರು ಹೇಳೋದಾದ್ರೆ ರೆಸಿಸ್ಟೆಂಟ್ ಆಗಿ ಅಂದರೆ ಕ್ಯೂರೇಟಿವ್.
ಅಣ್ಣ ಜಾಸ್ತಿ ಅಂದರೆ ಇವಾಗ ಏನು ಗೊತ್ತಣ್ಣ, ಸಿಂಗಲ್ ಕೆಮಿಕ್ ಕೆಮಿಕಲ್ಸೇ ಮಾಡ್ತಾರಣ್ಣ.
ಹ್ಞೂ ಹ್ಞೂ
ಡಿಸೈಡ್ ಅಂತ ಬರುತ್ತೆ, ಡೈಫೆನ್ಥುರಾನ್ ಬರುತ್ತೆ, ಪೆಗಾಸಿಸ್ಸು ಆಯಿತಾ,
ಹ್ಞೂ ಹ್ಞೂ ಇವೆಲ್ಲ ವೈಟ್ ಪ್ಲೇ. ಈಗ ಈ ಕೆಲವೊಂದು ಇದು ಹೇಳ್ತಾರಣ್ಣ, ಈಗ ಒಂದು ಪರ್ಫೆಕ್ಟ್ ತಗೋಣ, ಪರ್ಫೆಕ್ಟು ಮತ್ತು ಜಿಯೋ ಲೈಫ್ ಅವ್ರದ್ದು ನೋ ವೈರಸ್ ಹೇಳ್ತಾರೆ.
ಪರ್ ಪರ್ಫೆಕ್ಟ್ ಅಂತೆ.
ಸೊ ಇದೆಲ್ಲ ಯೂಸ್ ಮಾಡೋದು ಮಾಡಿಲ್ಲ.
ಅದು ಅದೆಲ್ಲ ನಾನು ನಾನು ಯೂಸ್ ಮಾಡಿಲ್ಲಣ್ಣ, ಇರೋದು ಹೇಳ್ತಾ ಇದ್ದೀನಿ ಪ್ರಾಕ್ಟಿಕಲಾಗಿ ನಾನು ಯೂಸ್ ಮಾಡಿಲ್ಲ.
ಓಕೆ.
ನಾನು ಕೆಮಿಕಲ್ಸಲ್ಲೇ ಸ್ವಲ್ಪ ರಿಸಲ್ಟ್ ಕೊಡ್ತೀನಿ.
ಹಾಂ, ನೀವು ಇನ್ಸೆಕ್ಟ್ನ ಕಣ್ ಪೆಸ್ಟ್ನ ಕಂಟ್ರೋಲ್ ಮಾಡಿಬಿಟ್ಟು ಅದರಲ್ಲೇ ಅದರಲ್ಲೇ ನೀವು ರಿಸಲ್ಟ್ ತಗೊಂತ ಇದ್ದೀರ.
ಮಾಡಬೇ ಅಷ್ಟೇ. ನಾವು ವೈ ನಾವು ವೈರಸ್ ಸ್ಪ್ರೇ ಅಂತ ಯಾವ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಟು ಬಿ ಪ್ರಾಕ್ಟಿಕಲಾಗಿ ಹೇಳ್ತೀನಿ, ನಾನು ಮೂರು ವರ್ಷದಿಂದ ಟೊಮೊಟೊ ಎಲ್ಲೆಲ್ಲಿ ಬೆಳೆ ಮಾಡಿಸಿದ್ದೀನೋ ಅಲ್ಲೆಲ್ಲ ವೈರಸ್ಗಂತ ಕೊಟ್ಟೇ ಇಲ್ಲ.
ಹಾಂ, ಸಕ್ಕಿಂಗ್ ಪೆಸ್ಟ್ ಮಾತ್ರ ಕಂಟ್ರೋಲ್ ಮಾಡ್ತಾ ಇದ್ದೀರ
ಹ್ಞೂ, ಅದು ಕಂಟ್ರೋಲ್ ಮಾಡ್ಕೊತಾ ಇದ್ದೀವಿ, ಬೆಳೆ ಚೆನ್ನಾಗಿ ಆಗ್ತಿದೆ ಆಯಿತಾ.
ಸರ್. ಹಾಂ, ಓಕೆ ಸರ್.
ಇನ್ನು ಆಮೇಲೆ ಪ್ಲಸ್ಸು ಓ ಎಷ್ಟೇ ಮಳೆ ಇರಲಿ ಏನೇ ಇರಲಿ ಬುಡಕ್ಕೆ ಸ್ವಲ್ಪ ಫಂಗಿಸೈಡ್ಸ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಓವರ್ ಸ್ಪ್ರೇ ಅಂತ ಒಂದು ಎರಡು ಮೂರು ಸಲ ಫಂಗಿಸೈಡ್ಸೇ ಮಾಡಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ರೋಗ ಕಂಟ್ರೋಲ್ ಆಗುತ್ತೆ, ಮತ್ತು ಸುಳಿ ಬರಲ್ಲ, ಹೊಸ ಸುಳಿ ಬರಲ್ಲ, ಚಿಗುರು ಬರಲ್ಲ.
ಹ್ಞೂ ಚಿಗುರು ನಮಗೆ ರೋಗದ ರೋಗ ಕಂಟ್ರೋಲ್ ಆಗಿದ್ದ ಜೊತೆಗೂ ನಮಗೆ ಹೊಸ ಚಿಗುರು ಅನ್ನೋದು ಬರ್ತಾ ಇರಬೇಕು.
ನೋಡ್ರಿ, ಹೊಸ ಚಿಗುರು ಬರ್ಬೇಕು ನೋಡ್ರಿ. ಈ ಥರ ಮೊನ್ನೆ ಮಳೆ ನಿಂತ್ಕೊಂಡಿತ್ತಲ್ಲ, ಮಳೆ ಬಂತಲ್ಲ ಮೊನ್ನೆ ಮೂರು ನಾಲ್ಕು ದಿನ ಹಿಂದೆ ನೋಡ್ರಿ, ಇವಾಗೂ ಹೆಂಗಿದೆ ಸುಳಿ.
ಹಾಂ, ಹ್ಞೂ ಗಿಡ ನೋಡಿ, ಅದೇ ಇನ್ನೂ ಒಂದು ಸ್ಟೆಪ್ ಕಟ್ಟಬೇಕೀಗ,
ಹಾಂ, ಇನ್ನೂ ಇಷ್ಟು ಆಗುತ್ತಣ್ಣ, ಒಂದು ಏಳು ಅಡಿ ಆಗುತ್ತಾ, ಆರು ಅಡಿಯಿಂದ ಏಳು ಅಡಿ ಹಾಗೆ ಆಗುತ್ತೆ.
ಏಳು ಅಡಿವರೆಗೂ ಆಗುತ್ತೆ. ಖಂಡಿತ ಬೆಳೆನ ಬಂದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿಸಿದ್ದೀರಾ. ಸೊ ನೀವು ಬೆಳೆದಿರೋ ಬೆಳೆ ಥರನೇ ಒಬ್ರಿಗೆ ಹೇಳ್ಕೊಟ್ಟು ಇಷ್ಟು ಮಾತ್ರ ಮಾಡಿಸಿದ್ದೀರಾ. ಯಾಕಂತ ಹೇಳಿದ್ರೆ ಈ ಕಾಲಾವಧಿಯಲ್ಲಿ ಬಂದು ಅಕ್ಕಪಕ್ಕದಲ್ಲಿ ಇರೋರಿಗೆ ಯಾರೂ ಹೇಳ್ಕೊಡೋದಿಲ್ಲ.
ಇಲ್ಲ ಅಣ್ಣ, ಇವು ಆಲ್ರೆಡಿ ಈ ಫಾರ್ಮರು ಆಲ್ರೆಡಿ ಏಳು ಅಡಿ ಎಂಟು ಏಳು ಅಡಿ ಟೊಮೊಟೊ ಬೆಳೆದಿದ್ರು.
ಸೊ ಹ್ಞೂ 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 ಓಕೆ, ಬೆಳೆ ಚೆನ್ನಾಗಿ ಮಾಡಿದರು.
ಲಾಸ್ಟ್ ಇಯರ್ ರೇಟ್ ಸಿಗಲಿಲ್ಲ, ಬಟ್ ಬೆಳೆ ಮಾತ್ರ ಚೆನ್ನಾಗಿ. ಹ್ಞೂ, ಇವರೆಲ್ಲ ಫಾರ್ಮರ್ಸು ಸ್ವಲ್ಪ ನಮಗಿಂತ ಬೇಸಿಕ್ ನಾಲೆಜ್ ಜಾಸ್ತಿ ಇದೆ ಅವ್ರಿಗೆ.
ಓಕೆ. ಹ್ಞೂ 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 ಸರ್, ಓಕೆ ಸರ್, ಇದೆಲ್ಲ ಒಟ್ಟಾರೆ ಒಂದು ಮಾಹಿತಿನ ಹಂಚ್ಕೊಂಡಿದ್ದೀರಾ. ಅಕಸ್ಮಾತ್ ರೈತರಿಗೆ ನಾನೊಂದು ಫೋನ್ ನಂಬರ್ ಅಪ್ಡೇಟ್ ಮಾಡಿರ್ತೀನಿ, ಯಾರಾದರೂ ಗೊತ್ತಿಲ್ಲದಿರೋರು ಕಾಲ್ ಮಾಡಿದಾಗ ಒಂದು ಸ್ವಲ್ಪ ಅವ್ರಿಗೆ ಖಂಡಿತ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕೋಕೆ ಹೇಳ್ತೀನಿ.
ಮೆಸೇಜ್ ಮಾಡೋಕ್ಕೆ ಹೇಳೋಣ, ಈ ಥರ ಈ ಥರ ಈ ಥರ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ನೋಡಿದ್ರೆ ಸ್ವಲ್ಪ ಎಲ್ಪ್ ಮಾಡಿ ಅಂತ ಮೆಸೇಜ್ ಮಾಡಿದ್ರೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಣ್ಣ.
ತೊಂದರೆನಾ? ಹ್ಞೂ ಖಂಡಿತ. ನೀವೇನಾದರೂ ಹೇಳೋದಿದ್ದರೆ ಕಿವಿ ಮಾತು ರೈತರಿಗೆ ಹೇಳ್ಬೋದು.
ಕಿವಿ ಮಾತು ಏನಿಲ್ಲಣ್ಣ, ನಾನೊಂದು ರೈತರಿಗೆ ಹೇಳೋದೇನೆಂದರೆ ಭೂಮಿ ತಾಕತ್ತಿರ್ಬೇಕಣ್ಣ.
ಹ್ಞೂ ಹ್ಞೂ ಹ್ಞೂ
ವೈರಸ್ಸು ಸಹ ವೈರಸ್ಸು ಏನಂದರೆ ಯಾವಾಗ ನಾವು ಅಂದರೆ ಲೈಕ್ ಫರ್ಟಿಲೈಸರ್ಸು ಲೈಕ್ ಏನಂದರೆ ಗೊಬ್ಬರಗಳು ಕೊಡ್ತೀವಲ್ಲ, ಡ ಮೂಟೆ ಗೊಬ್ಬರಗಳಕ್ಕಿಂತ ಈ ನೈಂಟೀನ್ ಹಾಲು ಟ್ವೆಲ್ ಸಿಕ್ಸ್ಟಿ ಒನ್ ಎಲ್ಲ ಅವಾಗ ಕೊಡ್ತೀವಲ್ಲ, ಫರ್ಟಿಲ ಫರ್ಟಿಲಿಟಿ ಕಡಿಮೆ ಮಾಡಬಾರ್ದು.
ಹ್ಞೂ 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 ಹ್ಞೂ
ನೀವು ಬೆಳೆ ಬೆಳೆದ್ರ ಒಂದು ಆರು ತಿಂಗಳು ಬಿಡಿ, ಬಿಟ್ಬಿಟ್ಟು ಆಮೇಲೆ ಒಂದು ಆಮೇಲೆ ಇನ್ನೊಂದು ಆಲ್ಟರ್ನೇಟಿವ್ ಬೆಳೆ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಇವಾಗ ಟೊಮಾಟೊ ಬೆಳೆದ್ರೆ ಟೊಮಾಟೊನೇ ಹತ್ತು ಸಲ ಹಾಕಕ್ಕೆ ಹೋಗ್ಬೇಡ್ರಿ, ರಿಪೀಟೆಡ್ ಕ್ರಾಪ್ ಮಾಡಬೇಡ್ರಿ.
ರಿಪೀಟೆಡ್ ಆಗಿ ಕ್ರಾಪ್ ಮಾಡಬಾರ್ದು. ಹಾಂ.
ಟೊಮಾಟೊ ಬೆಳೆದ್ರೆ ಬೇರೆ ಬೆಳೆ ಹಾಕ್ರಿ, ಆಲ್ಟರ್ನೇಟಿವ್ ಆಗಿ ಹಾಕಿ.
ಹ್ಞೂ ಓಕೆ.
ಟೊಮಾಟೊ ಜಾತಿಗೆ ಸೇರೋಂಥ ಬೆಳೆಗಳು ಹಾಕ್ಬೇಡ್ರಿ.
ಅದನ್ನೇ ಅದು ರೈತರು ಮಾಡ್ಕೊಳ್ತಾರೋ ಮಿಸ್ಟೇಕ್ ಅದೇ.
ಅದನ್ನು ಆವಾಗ ಏನಂತಾರೆ, ನಮ್ಮ ತೋಟ ವಿಲ್ಟ್ ಬಂದುಬಿಡ್ತು ಅದು ಇದು ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು.
ಹ್ಞೂ ಹ್ಞೂ
ನೀವು ಒಂದು ಆರು ತಿಂಗಳು ಬಿಡ್ರಿ. ಇವಾಗ ಒಂದು ಇದರಲ್ಲಿ ಈ ಬೆಳೆ ಮಾಡಿದ್ರಾ, ನೆಕ್ಸ್ಟ್ ಯಾವುದಾದ್ರು ಆಲ್ಟರ್ನೇಟಿವ್ ಆಗಿ ಬೆಳೆ.
ಹ್ಞೂ
ಟೊಮಾಟೊ ಬೆಳೆದ್ರಾ, ಟೊಮಾಟೊ ಆದಮೇಲೆ ಬೀನ್ಸ್ ಬೆಳೀತಾರೆ, ಬೆಳೆ ಬೆಳೀತಾರೆ ಹಂಡ್ರೆಡ್ ಪರ್ಸೆಂಟ್ ಫಾರ್ಮರು ಅದೇ ಬೆಡ್ಡಲ್ಲೇ ಬೆಳೀತಾರೆ.
ಟೊಮೊಟೊ ಬಿಟ್ಟು ಬೆಳೀತಾರೆ. ಸೇಮ್ ಅದೇ ಇದಕ್ಕೆ ಸೇರಿರೋ ಅಂಥದ್ದೇ ಅದನ್ನು.
ಆದ್ರೆ ನೆಕ್ಸ್ಟು ಆಯಿತಾ, ನೆಕ್ಸ್ಟು ಕ್ಯಾರೆಟ್ ಬೆಳೀರಿ, ನೆಕ್ಸ್ಟು ಬೀಟ್ರೂಟ್ ಬೆಳೀರಿ.
ಹ್ಞೂ ಹ್ಞೂ ಅದೇ ಅದೇ ಬೆಳೆ ಚೇಂಜ್ ಮಾಡಿದಷ್ಟು ನಮಗೆ ಉತ್ತಮವಾಗಿ ಇದಿರ್ತದೆ.
ಹಾಂ, ಉತ್ತಮವಾಗಿ ಬೆಳೆ ಫಸಲು ಎಲ್ಲ ಬರುತ್ತೆ.
ಹ್ಞೂ ಓಕೆ.
ಅದೊಂದು ಹೇಳ್ತೀನಣ್ಣ. ಮತ್ತು ಡ್ರಿಪ್ ಗೊಬ್ಬರಗಳು ಸ್ವಲ್ಪ ಕಡಿಮೆ ಯೂಸ್ ಮಾಡಿರಿ, ಭೂಮಿ ತಾಕತ್ತು ಮಾಡಿರಿ, ಕೊಟ್ಟಿಗೆ ಗೊಬ್ಬರಗಳು ಚೆನ್ನಾಗಿ ಹಾಕಿದ್ರೆ ಆಟೋಮೆಟಿಕ್ ತೋಟ ಫಲವತ್ತತೆ ಜಾಸ್ತಿ ಇರುತ್ತೆ, ಗಿಡನೂ ಚೆನ್ನಾಗಿ ಹಾಗೆ ಆಗುತ್ತೆ.
ಹ್ಞೂ ಓಕೆ. ಹ್ಞೂ ಹಾಂ. Okay sir.
ಹಾಂ, ಅದೊಂದು ತಿಳ್ಕೊಂಡಿದ್ದೀನಿ ಅಣ್ಣ ನಾನು.
ಓಕೆ ಸರ್, ಇಷ್ಟೆಲ್ಲ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank.